ನಮಸ್ಕಾರ ವೀಕ್ಷಕರೇ, ಚಲಪತಿ ಸತ್ತ ಇಪ್ಪತ್ತು ವರ್ಷದ ನಂತರ CBIಗೆ ಸಿಕ್ಕ ಎನ್ನುವ ಈ ಕ್ರೈಮ್ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ನೀವು ಕೇಳ್ತೀರಿ, ಏನ್ ಸರ್ ಇದು ಟೈಟ್ಲೇ ವಿಚಿತ್ರ ಇದೆ, ಹೇಳೋದೇ ವಿಚಿತ್ರ ಇದೆ, ಸತ್ತ ವ್ಯಕ್ತಿ ಇಪ್ಪತ್ತು ವರ್ಷದ ನಂತರ ಹೆಂಗೆ ಸಿಗ್ತಾನೆ? ಸಿಗ್ತಾನೆ ಸ್ವಾಮಿ, ಇದು ಒಂದು ರೋಚಕ ಕತೆ ಅಂತ ಹೇಳ್ತೇನೆ. ಆತ ಚಲಪತಿ ಅಂತ ಹೇಳಿ ಆತನ ಹೆಸರು ಚಲಪತಿ ರಾವ್ ಅಂತ, ಎಸ್ ಬಿ ಐ ನೌಕರ. ಈತ ಬ್ಯಾಂಕಿಗೆ ವಂಚನೆ ಮಾಡ್ತಾನೆ ಒಂದು ಐವತ್ತು ಲಕ್ಷ ರೂಪಾಯಿ. ಅಂದ್ರೆ ಯಾವ ರೀತಿ, ಮೇ ಒಂದು ಎರಡ್ ಸಾವಿರದ ಎರಡರಲ್ಲಿ ಐವತ್ತು ಲಕ್ಷ ವಂಚನೆ ಮಾಡಿದಾರ ಅಂತ ಹೇಳಿ S B I C B ಐಗೆ ಈ ಕೇಸನ್ನ ಹಸ್ತಾಂತರ ಮಾಡುತ್ತದೆ. ಅಂದ್ರೆ ನೋಡಿ ಏನಾಗಿದೆ ಅಂತ ಹೇಳಿ, ಐವತ್ತು ಲಕ್ಷ ಅದು S B I Chandulal Bardari branch ಅಂತ ಹೇಳಿ. ಇಲ್ಲಿ ಈ ಶಾಖೆಯಲ್ಲಿ ಈತ ಕಂಪ್ಯೂಟರ್ ಆಪರೇಟರ್ ಹೇಳ್ತಾರಲ್ಲ, ಕಂಪ್ಯೂಟರ್ ಮೈಂಡ್ ಅಂತ ಹೇಳ್ತಾರಲ್ಲ ಹಂಗೆ. ಇಲ್ಲಿ ಬೋಗಸ್ ಕೊಟೇಶನ್ ಅನ್ನ ಹಾಗೆ ನಕಲಿ ವೇತನ, ಈ ಸ್ಯಾಲರಿ ಸರ್ಟಿಫಿಕೇಟ್ ಅನ್ನ ತಗೊಂಡು ಈತ ಕುಟುಂಬ ಮತ್ತೆ ಸಹವರ್ತಿಗಳು ಏನಿರ್ತಾರಲ್ಲ ಅವರ ಹೆಸರಿನಲ್ಲಿ ಸಾಲ ಪಡೆದಿದ್ದ, ಹೆಂಡತಿ ಮತ್ತೆ ಇನ್ನೊಬ್ಬರ ಹೆಸರಲ್ಲೇ. ಎರಡ್ ಸಾವಿರದ ನಾಲ್ಕರಲ್ಲಿ C B I charge sheet ಅನ್ನ ಸಲ್ಲಿಸ್ತದೆ. ಆ ಬಳಿಕ ಈತ ಪರಾರಿ ಆಗ್ತಾನೆ. ಎರಡ್ ಸಾವಿರದ ನಾಲ್ಕರಲ್ಲಿ ಪರಾರಿ ಆಗ್ತಾನೆ. ಹತ್ತು ಏಳು ಎರಡ್ ಸಾವಿರದ ನಾಲ್ಕಕ್ಕೆ ಆತನ ಹೆಂಡತಿ ಕಾಮಾಟಿಪುರ ಸ್ಟೇಷನ್ ಅಲ್ಲಿ ಒಂದು ಒಂದು ದೂರನ್ನ ದಾಖಲೆ ಮಾಡ್ತಾಳೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆಕೆ ಅಂದ್ರೆ ಗಂಡ ಮಿಸ್ಸಿಂಗ್ ಆಗ್ಯಾನ ಅಂತ ಹೇಳಿ ಎರಡ್ ಸಾವಿರದ ನಾಲ್ಕರಲ್ಲಿ ಕೊಡ್ತಾರೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆಕೆ ಒಂದು ಅರ್ಜಿಯನ್ನ ನ್ಯಾಯಾಲಯಕ್ಕೆ ಕೊಡ್ತಾಳೆ. ಅದು ಏನಂದ್ರೆ, ನನ್ನ ಗಂಡ ಏಳು ವರ್ಷ ಆದ್ರೂ ಇನ್ನ ಬಂದಿಲ್ಲ, ಸತ್ತಾನಂತ ಘೋಷಣೆ ಮಾಡ್ಬಿಟ್ರಿ. ನ್ಯಾಯಾಲಯ ಆಕೆಯ ಅರ್ಜಿಯನ್ನ ಪುರಸ್ಕರಿಸಿ ಆತನನ್ನ ಮೃತ ಅಂತ ಹೇಳಿ ಘೋಷಣೆ ಮಾಡ್ತದೆ, ಸತ್ತು ಹೋಗ್ಯಾನ ಅಂತ ಹೇಳಿ ಘೋಷಣೆ ಮಾಡ್ತದೆ. ಸಿ ಬಿ ಐಗೆ ಎಡಗಣ್ಣ ಹಾರ್ತಿರ್ತದೆ, ಸತ್ನ ಅವನು, ಸತ್ನ ಖರೆ ಸತ್ನ ಹಿಂಗೆ ಅಂದ್ರೆ ಅವರ ಯೋಚನೆಗಳು ಅವ್ರಿಗೆ ಯಾಕೋ ಮಿಸ್ ಹೊಡಿತದೆ, ಎಲ್ಲ ಇರ್ಬೇಕು ಅಂತ ಹೇಳಿ ನ್ಯಾಯಾಲಯದ ಒಂದು ಆರ್ಡರ್ ತಂದಿರ್ತಾರೆ, ಸತ್ತೋಗಿದಾನ ಅಂತ ಹೇಳಿ. ಸರಿ, ಬೆನ್ ಹತ್ತೆ ಬಿಡ್ತದೆ. ಹೇಳ್ತಾರಲ್ಲ, ಆ ಸಿ ಬಿ ಐ ಕಣ್ಣಿಗೆ ಬಿತ್ತು ಅಂತಂದ್ರೆ ಅವರು ಬೆನ್ ಹತ್ತೆ ಹತ್ತಾರೆ. ಹಿಂಗಾಗಿ ಕಡೆಗೆ ಆತ ಏನ್ ಮಾಡ್ತಾರೆ, ಎಲ್ಲೆಲ್ಲಿದ್ದಾನೆ ಮೂಮೆಂಟ್ಸ್ ನೋಡ್ಬಿಡೋಣ, ಸತ್ತಂಗೆ ಇರ್ಲಿ ನಾವು ಹತ್ತಂಗೆ ಮಾಡೋಣ ಅನ್ನೋ ಅರ್ಥದಲ್ಲಿ ಹೊರಟ್ಬಿಡ್ತದೆ. ಈ ಚಲಪತಿರಾವ್ ಆತ ಸೇಲಂಗೆ ಪರಾರಿ ಆಗಿರ್ತಾನೆ.
ಸೇಲಂಗೆ, ತಮಿಳುನಾಡಿನ ಸೇಲಂಗೆ ಪರಾರಿ ಆಗ್ತಾನೆ. ಅಂದ್ರೆ ಸಮ ಜಗತ್ತಿನ ದೃಷ್ಟಿಯಲ್ಲಿ ಈತ ಸತ್ತು ಹೋಗಿದ್ದಾನೆ ಅಂತ ಹೇಳಿ, ಯಾಕಂದ್ರೆ ಡೆತ್ ಆಗಿದೆ ಅಂತ ಹೇಳಿ ಅಲ್ಲಿ ನ್ಯಾಯಾಲಯ ಘೋಷಣೆ ಮಾಡಿರ್ತದೆ. ಎರಡ್ ಸಾವಿರದ ಏಳರಲ್ಲಿ ಈತ ಮತ್ತೊಂದು ಮದುವೆ ಆಗ್ತಾನೆ. ಒಂದು ಮದುವೆ ಆಗ್ತಾನೆ. ಆತನ ಹೆಸರನ್ನ ವಿನೀತ್ ಕುಮಾರ್ ಎಂ ಅಂತ ಹೇಳಿ ಬದಲಾಯಿಸ್ಕೊಳ್ತಾನೆ. ಇಲ್ಲಿ ಚಲಪತಿರಾವ್ ವಿನೀತ್ ಕುಮಾರ್ ಆಗ್ತಾನೆ. ಆಧಾರ್ ಕಾರ್ಡ್ ಅನ್ನ ವಿನೀತ್ ಕುಮಾರ್ ಹೆಸರಿನಲ್ಲಿ ಒಂದು ಆಧಾರ್ ಕಾರ್ಡ್ ತಗೊಳ್ತಾನೆ. ಅಂದ್ರೆ ಸಿ ಬಿ ಐ ಅಂತಂದ್ರೆ ಆತ ಚಾಪಿ ಅಂದ್ರೆ ರಂಗೋಲಿ ಅನ್ನೋ ಅರ್ಥದಲ್ಲಿ ನೀವು ಬನ್ನಿ ನಾವು ಬನ್ನಿ, ಒಂದು ಆಧಾರ್ ಕಾರ್ಡ್ ಅನ್ನ ತಗೊಳ್ತಾನೆ ವಿನೀತ್ ಕುಮಾರ್ ಅನ್ನೋ ಹೆಸರಿನಲ್ಲಿ. ಚಲಪತಿರಾವ್ ಏನ್ ಮಾಡ್ತಾ ಇರ್ತಾನೆ, ಮೊದಲೇ ಹೆಂಡತಿ ಮಗನ್ ಜೊತೆಗೆ, ಅಂದ್ರೆ ತನ್ನ ಆ ಮಗನ್ ಜೊತೆಗೆ ಕಾಂಟ್ಯಾಕ್ಟ್ ನಲ್ಲಿ ಇರ್ತಾನೆ ಅಂತ ಹೇಳಿ ಈ ಎರಡ್ ಎರಡ್ ಸಾವಿರದ ಏಳರಲ್ಲಿ ಏನ್ ಮದುವೆ ಆಗಿರ್ತಾರಲ್ಲ ಆ ಹೆಂಡತಿ ಸಿ ಬಿ ಐ ಎನ್ಕ್ವೈರಿ ಮಾಡಿದಾಗ, ಅಂದ್ರೆ ಬೆನ್ನ ಹತ್ತಿರ್ತಾರೆ, ಅಲ್ಲಿ ಆಕೆ ಮೂಲಕ ಮಾಹಿತಿಯನ್ನ ಪಡಿತಾರೆ. ಇದರ ಅರ್ಥ ಆತ ಮಗನ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಕೊಂತ ಇದ್ದಾನೆ, ಬದುಕಿದ್ದಾನೆ ಅಂತ ಹೇಳಿ ಒಂದು ಕನ್ಫರ್ಮ್ ಆಗ್ತದೆ ಸಿ ಬಿ ಐಗೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹೇಳ್ತಾರಲ್ಲ, ಅಯ್ಯೋ ಇದೇನಪ್ಪ ರಾಮೇಶ್ವರಕ್ಕೆ ಹೋದ್ರು ಶನೇಶ್ವರ ಬಿಡ್ಲಿಲ್ಲ ಅನ್ನೋ ರೀತಿನಲ್ಲಿ ಸತ್ತೋಗ ನನ್ನ ಸರ್ಟಿಫಿಕೇಟ್ ಏನೋ ಒಂದ್ ಮಾಡಿ ತಗೊಂಡ್ರು ಕೂಡ ಸಿ ಬಿ ಐ ಬಿಡ್ತಾ ಇಲ್ಲಲ್ಲ ಅಂತ ಹೇಳಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆತ ಹೇಳ್ದೆ ಕೇಳದೆ ಸೇಲಂ ಬಿಟ್ಟು ಭೂಪಾಲ್ಗೆ ಹೋಗ್ತಾನೆ. ಸೇಲಂ ಇಲ್ಲಿ ಯಾಕೋ ಇಲ್ಲಿ ನನ್ಗೆ ವರ್ಕೌಟ್ ಆಗ್ತಾ ಇಲ್ಲ ಅಂತ ಹೇಳಿ ಅಲ್ಲಿಂದ ಭೂಪಾಲ್ಗೆ ಹೋಗ್ತಾನೆ. ಅಲ್ಲಿ ಲೋನ್ ರಿಕವರಿ ಏಜೆಂಟ್ ಆಗ್ತಾನೆ. ಈ ಲೋನ್ಗಳು ಕೊಟ್ಟಿರ್ತಾರಲ್ಲ, ಆ single bucket, double bucket, triple bucket ಹೇಳ್ತಾರಲ್ಲ, ಗಾಡಿ ಸೀಸ್ ಮಾಡ್ಕೊಂಬರ್ರಿ, ಅದನ್ನ ಹಂಗೆ ಲೋನ್ ರಿಕವರಿ ಏಜೆಂಟ್ ಆಗ್ತಾನೆ. ಇಲ್ಲಿ ಹೇಳ್ತಾರಲ್ಲ, ನಮ್ಗೆ ನೌಕರಿ ಸಿಕ್ಕರೆ ಸಾಕು, ಯಾರು ಏನು ನೋಡೋದಿಲ್ಲ, ಈ ಆಧಾರ್ ಕಾರ್ಡ್ ಯಾವ ರೀತಿ ಆಧಾರ ಅಂತ ಹೇಳಿ ಗೊತ್ತೂ ಆಗೋದಿಲ್ಲ ಒಂದೊಂದ್ಸತಿ. ಯಾಕಂದ್ರೆ ಇಲ್ಲಿ ಎರಡು ಮೂರು ಬಾರಿ ನಿಮ್ಮ ಹೆಸರನ್ನ ನಿಮ್ಮ ಅಲ್ಲಿ ಕಾಲಮ್ಗಳನ್ನ ಚೇಂಜ್ ಮಾಡಕ್ಕೆ ಒಂದಿಷ್ಟು ಆಪ್ಷನ್ ಇರ್ತವೆ. ಅದರ ಅಡ್ವಾಂಟೇಜ್ ಪ್ರಾಯಶಃ ಈತ ತಗೊಂಡಿರ್ತಾನೆ, ಈತ ಚಲಪತಿರಾವ್. ನಂತರ ಅಲ್ಲಿ ರಿಕವರಿ ಏಜೆಂಟ್ ಆಗಿ ಕೆಲಸ ಮಾಡ್ತಾನೆ. ಉತ್ತರಾಖಂಡ ರುದ್ರಾಪುರಕ್ಕೆ ತೆರಳಿ ಅಲ್ಲಿ ಸ್ಕೂಲ್ನಲ್ಲಿ ಕೆಲಸ ಮಾಡ್ತಾನೆ, ಶಾಲೆನಲ್ಲಿ ಕೂಡ ಕೆಲಸ ಮಾಡ್ತಾನೆ. ಇಲ್ಲಿ ರಿಕವರಿ ಏಜೆಂಟ್ ಆಗ್ತಾನೆ, ಅಲ್ಲಿಂದ ಮುಂದೆ ಓಡ್ತಾನೆ. ಅಂದ್ರೆ ಒಂದು ಕಡೆ ನಿಂದ್ರಂಗಿಲ್ಲ, ಓಡ ಓಡಲಿ ಅಂತೇಳಿ ಹೊಂಟೆ ಬಿಟ್ಟಿರ್ತಾನೆ. ಸಿ ಬಿ ಐ ಅಲ್ಲಿಗೂ ಹೋಗ್ತಾರೆ. ನಂತರ ಎರಡ್ ಸಾವಿರದ ಹದಿನಾರರಲ್ಲಿ ಇದೇನ್ ಮತ್ತೆ ಇಲ್ಲಿಗೂ ಬಂದ್ರಲ್ಲ ಅಂತ ಹೇಳಿ ಎರಡ್ ಸಾವಿರದ ಹದಿನಾರರಲ್ಲಿ ಅಲ್ಲಿಂದ ಮತ್ತೆ ಓಡ್ತಾನಂತ. ಸಿ ಬಿ ಐನವ್ರು ನೀನ ನಾನು ಅಂತ ಅವರು ಬೆನ್ನತ್ಬಿಟ್ಟಿರ್ತಾರೆ. ಇಲ್ಲಿ ಗೂಗಲ್ ಸಹಾಯವನ್ನ ಸಿ ಬಿ ಐನವರು ಪಡಿತಾರೆ. ಅಂದ್ರೆ ಗೂಗಲ್ ಮ್ಯಾಪ್, ಗೂಗಲ್ ಇದರಿಂದ email I D, Aadhaar I D ಮೂಲಕ ಸಿ ಬಿ ಐ ಅಧಿಕಾರಿಗಳು ಗೂಗಲ್ ಕಾನೂನು ಇಲಾಖೆಯ ಒಂದು ಸಹಾಯವನ್ನ ಅವ್ರು ಕೋರ್ತಾರೆ. ಯಾಕಂದ್ರೆ ಅವರಲ್ಲಿ ಪವರ್ ಇರ್ತದೆ.
ಚಲಪತಿರಾವ್ ಔರಂಗಾಬಾದ್ ಜಿಲ್ಲೆಯ ವೇರೋಲ್ ಒಂದು ಆಶ್ರಮದಲ್ಲಿ, ವೇರೋಲ್ ಅನ್ನುವ ಒಂದು ಆಶ್ರಮದಲ್ಲಿ ಇರುವುದು ಪತ್ತೆ ಆಗ್ತದೆ. ಅಲ್ಲಿ ಆತ ಸನ್ಯಾಸಿಯಾಗಿರ್ತಾನೆ. ಹೇಳ್ತಾರಲ್ಲ, ಬಂಬಂ ಭೋಲೆನಾಥ ಅಂತ ಹೇಳ್ತಾನೆ. ಇಲ್ಲಿ ಆತನ ಹೆಸರು ವಿದಿತಾತ್ಮಾನಂದ ಸ್ವಾಮೀಜಿ ಹೇಳ್ತಾರಲ್ಲ, ವಿಚಿತ್ರಾನಂದ ಸ್ವಾಮಿ ಅಂತ ಹೇಳ್ಬೇಕು. ವಿಧಿತಾತ್ವ ಅಂದ್ರೆ ವಿಧಿ, ಆತನನ್ನ ವಿಧಿ ಸಿ ಬಿ ಐ ಮೂಲಕ ಓಡಿಸ್ಕೊಂಡ್ ಬಂದಿತ್ತು. ವಿದಿತಾತ್ಮಾನಂದ ಸ್ವಾಮೀಜಿ ಅಂತ ಹೇಳಿ ಬದಲಿಸಿ ಅಲ್ಲಿ ಒಂದು ಆಧಾರ್ ಕಾರ್ಡ್ ತಗೊಳ್ತಾನೆ. ಸ್ವಾಮೀಜಿ ಆಧಾರ್ ಕಾರ್ಡ್ ಬೇರೆ, ಅಲ್ಲಿ ಬೇರೆ ಹೇಳ್ತಾರಲ್ಲ, ಅದ್ ಬೇರೆ ಆದ್ಮೇಲೆ ಇದು ಬೇರೆ. ಒಂದು ಬ್ಲೇಡ್ ಹಚ್ಚಿದ್ರೆ ಅವ್ರು ಆಮೀರ್ ಖಾನ್ ಟೈಪ್ ಕಾಣ್ತಾರೆ, ನಂತರ ಬಿಟ್ರೆ ಇಲ್ಲಿ ಸಾಧು ರೀತಿನಲ್ಲಿ ಕೂಡ ಕಾಣ್ಬೋದು. ಅಲ್ಲಿ ಆ ವಿನೀತ್ ಬೇರೆ ಆಗ್ತಾನೆ, ಚಲಪತಿರಾವ್ ವಿನೀತ್ ಆಗ್ತಾನೆ, ವಿನೀತ್ ನಂತರ ಇಲ್ಲಿ ಬಂದು ಸ್ವಾಮೀಜಿ ಆಗ್ತಾನೆ. ಈತ ವ್ಯವಸ್ಥಾಪಕರಿಗೆ, ಅಲ್ಲಿ ಆಶ್ರಮದ ವ್ಯವಸ್ಥಾಪಕರಿಗೆ ಎಪ್ಪತ್ತು ಲಕ್ಷ ಮತ್ತೆ ಪಂಗನಾಮ ಹಾಕ್ತಾನೆ. ಹೇಳ್ತಾರಲ್ಲ, ಕಜ್ಜಿ ಹೋದ್ರು ಕೆರೆಯೋದು ಹೋಗ್ಲಿಲ್ಲ ಅಂತ ಹೇಳಿ, ಆ ಹಳೆ ಚಾಳಿ ಹೋಗ್ಲಿಲ್ಲ, ಆ ಮೋಸದಾಟಕ್ಕೆ ಹಂಗೆ ಎಪ್ಪತ್ತು ಲಕ್ಷ ಹಾಕಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಲ್ಲಿಂದ ಪರಾರಿ ಆಗ್ತಾನೆ. ರಾಜಸ್ಥಾನದ ಭರತ್ಪುರ್ಗೆ ಹೋಗ್ತಾನೆ. ಅಲ್ಲಿಂದ ಆತ ಮೊನ್ನೆ ಭಾನುವಾರ ಎಂಟು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಲ್ಲಿ ಇರ್ತಾನೆ. ಅಲ್ಲಿ ನಂತರ ಸಿ ಬಿ ಐಗೆ ಸಿಕ್ಬಿಡ್ತಾನೆ. ಅದು ಹೆಂಗೆ ಅಂತಂದ್ರೆ, ರಾಜಸ್ಥಾನದಿಂದ ಆತ ಬಂಬಂ ಭೋಲೆನಾಥ್ ಅಂತ ಹೇಳಿ ಸ್ವಾಮೀಜಿ ಆಗಿರ್ತಾನೆ. ಭಕ್ತರ ಮನೆಗೆ ಆತನ್ನ ಕರೆದಿರ್ತಾರೆ, ಸ್ವಾಮಿ ಬರ್ರಿ ಅಂತ ಹೇಳಿ. ಹೇಳ್ತಾರಲ್ಲ, ಇಲ್ಲಿ ಚೀಟರ್ ಟೀಚರ್ ಆಗ್ತಾನೆ, ಟೀಚರು ರಿಕವರಿ ಏಜೆಂಟ್ ಆಗ್ತಾನೆ, ನಂತರ ಸ್ವಾಮೀಜಿ ಆಗ್ತಾನೆ. ಜೀವನ ಏನೇನ್ ಕಲಿಸ್ತದ ಅನ್ನೋದಕ್ಕೆ ಇದೊಂಥರ ವಿಚಿತ್ರ. ಇಲ್ಲಿ ಆತ ತಿರುನೆಲ್ವೇಲಿಯಲ್ಲಿ ಬಂದು ಭಕ್ತರೊಬ್ಬರ ಮನೆಯಲ್ಲಿ ಉಳ್ಕೊಂಡಿರ್ತಾನೆ. ಆತ ಸಮುದ್ರದ ಮಾರ್ಗ ಮೂಲಕ, ಅಂದ್ರೆ ಹಡಗಿನಲ್ಲಿ ಶ್ರೀಲಂಕಾಕ್ಕೆ ಪರಾರಿ ಆಗ್ಬೇಕು ಅಂತ ಮಾಡಿರ್ತಾನೆ. ಹೇಳ್ತಾರಲ್ಲ, ಕರ್ಮ ಕೆಟ್ರೆ ಹೇಳ್ತಾರಲ್ಲ ನೆಲ ಎದ್ದು ಬಡಿತದಂತ ಹೇಳ್ತಾರಲ್ಲ, ಹಂಗೆ ಅಲ್ಲಿ ಸಮುದ್ರ ಮಾರ್ಗ ಮೂಲಕ ಶ್ರೀಲಂಕಾಕ್ಕೆ ಪರಾರಿ ಆಗ್ಬೇಕಂತ ಹೊಂಟಾಗ ಭಾನುವಾರ ನರ್ಸಿಂಗ್ ನಲ್ಲೂರು ಗ್ರಾಮದಲ್ಲಿ ಆತನನ್ನ, ಅಂದ್ರೆ ಭಕ್ತರ ಮನೆಯಲ್ಲಿ ಈ ಊರಲ್ಲಿ ಉಳ್ಕೊಂಡಿರ್ತಾನೆ, ಚಲಪತಿಯನ್ನ ಸಿ ಬಿ ಐ ಅವರು ಬಂಧಿಸಿ, ಸತ್ತವನೇ ನಡ್ರಿ ಹೋಗೋಣ, ಬದುಕ್ ನಡ್ರಿ ಜೈಲಿನಲ್ಲಿ ಅಂತ ಕರ್ಕೊಂಡು ಹೋಗ್ತಾರೆ. ಹೆಂಗೆ ಅಂತಂದ್ರೆ ಆ ಇದು ಒಂಥರ ಬಹಳ ರೋಚಕ ಕತೆ. ಗರುಡ ಏನಾದ್ರು ತಗೊಂಬಂದ್ರೆ ಒಂದು ವಿಶೇಷ ಅಂತ ಹೇಳಿ ನಿನ್ನೆ ಹಾಕಿದಾಗ ಎಲ್ಲಾರು ಕೇಳಿದ್ರು, ಏನ್ ಸರ್ ಸತ್ತವ್ರು ಹೆಂಗೆ ಬಂದಿದ್ರು ಅಂತ ಹೇಳಿ. ಪ್ರಾಯಶಃ ಆ ಬರವಣಿಗೆಯಲ್ಲಿ ಎಷ್ಟು ಮಟ್ಟಿಗೆ ಅರ್ಥ ಆಯ್ತು ನಿಮಗೆ ಗೊತ್ತಿಲ್ಲ. ಈಗ ವಿಜುವಲ್ಸ್ ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಈ ಹೇಳ್ತಾರಲ್ಲ, ಈಗ ನಮ್ಮ ಗ್ರೀನ್ ಮ್ಯಾಟ್ ನಲ್ಲಿ ನಾವು ಏನ್ ಕೊಟ್ಟು ನಿಮ್ಮ ಮುಂದೆ ಏನ್ ತರ್ತಾ ಇದೀವಲ್ಲ, ಇದರಲ್ಲಿ ನಿಮಗೆ ಎಲ್ಲ ಅರ್ಥ ಆಗ್ತದೆ. ಹೇಳ್ತಾರಲ್ಲ, ಮೋಸಕ್ಕೂ ಒಂದು ಎಂಡ್ ಅಂತ ಇರ್ತದೆ, ಏನ್ ಯಾಮಾರಿಸೋದಕ್ಕೂ ಒಂದು ಎಂಡ್ ಅಂತ ಇರ್ತದೆ.
ನಾನೀಗ ಹೇಳಬೇಕು ಅಂತಂದ್ರೆ ಇನ್ನೊಂದು ವಿಶೇಷವಾಗಿ ಈಗ ಇದರಲ್ಲೇ ಒಂದು ಮಾತು ನಾನು ಹೇಳ್ಬಿಡ್ತೇನೆ. ಈಗ ಪಂಚಾಯತ್ ಡೆವಲಪ್ಮೆಂಟ್ ಈಗ ಹೇಳ ಪಿ ಡಿ ಒಗಳು, ಈ ಪಿ ಡಿ ಒಗಳು ಅಂದ್ರೆ ಏನಾದ್ರು ಅಕ್ರಮ ಮಾಡಿದಾಗ ಅದು ಮಾಡಿದಾಗ ಈಗ ಒಂದು ಸಿ ಒಗೆ ಸರ್ಕಾರ ಒಂದು ಲೆಟರ್ ಬರೆದು ಏನೇನಾಗಿದೆ ಅಂದ್ರೆ, ಕೇವಲ ನೀವು ಪಿ ಡಿ ಒಗಳನ್ನ ಯಾಕೆ ಆ ಗೂಬೆ ಕೂರಿಸಿ ಅವ್ರನ್ನಷ್ಟೇ ಅವ್ರ ಮೇಲೆ ಯಾಕೆ ದಂಡ ಅದು ಕ್ರಮ ಅಂತ ತಗೊಳ್ತೀರಿ, ಪಂಚಾಯತಿಯ ಅಧ್ಯಕ್ಷರನ್ನ ಸದಸ್ಯರನ್ನು ಕೂಡ ನೀವು ಅವ್ರ ಮೇಲೆ ಕೂಡ ಕ್ರಮ ಆಗ್ಬೇಕು ಅಂತ ಹೇಳಿ ಒಂದು ಕೇಳಿದ್ದಾರೆ. ನಾ ಇಲ್ಲಿ ಏನ್ ಹೇಳೋದು ಅಂತಂದ್ರೆ, ಈಗ ಬೀದರ್ನಲ್ಲಿ ಅದು ಗರುಡ ಕಬಡ್ಡಿ ಕಬಡ್ಡಿ ಅಂತ ನಾ ಬೆನ್ನ ಹತ್ತಿತ್ತು. ನಾ ಅದ ಹೇಳಿದಾಗ ಕೆಲವೊಬ್ರು ಅಂತಾರೆ ಏನ್ ಕಬಡ್ಡಿ ಅಂತ ಹೇಳಿ. ಅಲ್ಲಿ ಎಂಟು ಜನರಲ್ಲಿ ಆರು ಜನರ ಮೇಲೆ ಅಲ್ಲಿಯ ಸಿ ಅವರು ಕಬಡ್ಡಿ ಆಡ್ಬಿಟ್ಟಿದ್ದಾರೆ. ಯಾಕಂದ್ರೆ ಅಲ್ಲಿ ದಾಖಲೆಗಳು ಗುಳುಂ ಸ್ವಾಹ ಆಗ್ಬಿಟ್ಟಿದ್ದಾವೆ. ಇದು ಕೂಡ ಒಂದ್ ರೀತಿಯಿಂದ ಕಳ್ಳತನ ಅಂತ ಹೇಳ್ತಾನೆ. ಈಗ ಚಲಪತಿರಾವ್ ಒಂದ್ ರೀತಿಯಿಂದ ಬ್ಯಾಂಕಿಂಗ್ ಮೋಸ ಮಾಡಿ ಹೋದ, ಇಲ್ಲಿ ಆ ಪಿ ಡಿ ಒಗಳು ದಾಖಲೆಗಳನ್ನ ಕದ್ದು ಹೋಗ್ತಾರೆ. ಹೇಳ್ತಾರಲ್ಲ, ಇಷ್ಟು ತಿಂದ್ರು ಅಷ್ಟೇ, ಇಷ್ಟು ತಿಂದ್ರು ಅಷ್ಟೇ. ಸಗಣಿ ತಿನ್ನೋದು ಅಂದ್ರೆ ಹೇಳ್ತಾರಲ್ಲ, ಇಲ್ರಿ ನಮ್ ಬರೀ ಅಷ್ಟೇ ತುಟಿಗೆ ಹಚ್ಕೊಂಡಿನಿ ಅಂತಂದ್ರೆ ಏನು ಸಗಣಿ ನಿಮ್ಗೆ ಅಂತಿದೆ ಅಂತ ಅರ್ಥ. ಇಲ್ಲಿ ಇದನ್ನೆಲ್ಲ ಹೇಳ್ತಾ ನಾನು ಹೇಳೋದು, ಎಲ್ಲದಕ್ಕೂ ಒಂದು ಕಾಲ ಅಂತ ಇರ್ತದೆ, ಕಾಲ ಎಲ್ಲವನ್ನ ಕಲಿಸ್ತದೆ. ಹೀಗಾಗಿ ಗರುಡ ಪದೇ ಪದೇ ಹೇಳುವ ಒಂದೇ ಒಂದು ಮಾತು, ಕಾಲಾಯ ತಸ್ಮೈ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.